ಬಲವಂತ ಮಾಡಿದರೂ ಸಹ ವಿಮಲ ಒಪ್ಪಲಿಲ್ಲ. ಈರಮ್ಮನಿಂದ ಇದುವರೆಗೂ ಬೇಕಾದಷ್ಟು ಉಪಕಾರ ಪಡೆದ ಋಣವನ್ನು ಇನ್ನೂ ತೀರಿಸಿಲ್ಲ. ಮತ್ತೆ ಮತ್ತೆ ತೊಂದರೆ ಕೊಡಲು ಅವಳ ಮನಸ್ಸು ಕೇಳದಾಯಿತು. ರಾಜನಗರಕ್ಕೆ ಹೋಗಿ ಸುನಂದಮ್ಮನವರನ್ನು ಕಂಡು ಯಾವುದಾದರೂ ವನಿತಾಶ್ರಮಕ್ಕೆ ಸೇರಿಸಲು ಕೇಳೋದಕ್ಕೋಸ್ಕರ ಅವರ ಮನೆಗೆ ಹೋದರೆ ಅವರೆಲ್ಲರೂ ಉತ್ತರ ಭಾರತಕ್ಕೆ ಪ್ರವಾಹ ಹೋಗಿದ್ದಾರೆಂದು ತಿಳಿಯಿತು. ಬಹಳ ನಿರಾಸೆಯ ಅವಳ ಮನಸ್ಸನ್ನು ಪೂರ್ಣವಾಗಿ ಆಕ್ರಮಿಸಿ ಆತ್ಮಹತ್ಯೆ ಮಾಡಿಕೊಳ್ಳಲು ಮನಸ್ಸನ್ನು ಪ್ರೇರೇಪಿಸಿತು. ಆದರೆ ತನ್ನ ಉದರದಲ್ಲಿ ಬೆಳೆಯುತ್ತಿರುವ ಇನ್ನು ಹುಟ್ಟಲಿರುವ ಕಂದಮ್ಮನಿಗೋಸ್ಕರನಾದರೂ ಬದುಕಬೇಕೆಂಬ ಇಚ್ಛೆ ನನ್ನ ಈ ಪ್ರಯತ್ನಕ್ಕೆ ಕಡಿವಾಣ ಹಾಕಿತು. ಕಂದನ ಹತ್ಯೆ ಮಾಡಲು ನನಗೇನು ಅಧಿಕಾರ? ದೇವರ ಸೃಷ್ಟಿ ಮಾಡುವ ಜೀವನವನ್ನು ತಾನು ಬೆಳೆಸಿ ಸಾಕುವುದು ತಾಯಿಯಾದ ನನ್ನ ಕರ್ತವ್ಯವೆಂದು ಮನಸ್ಸನ್ನು ದೃಢ ಮಾಡಿಕೊಂಡು ಮುಂದಿನ ದಾರಿ ಹುಡುಕುವ ನಿರ್ಧಾರ ಮಾಡಿದೆ. ನಂತರ ಸುಬ್ಬು ಮಾವ ನನಗೆ ಕೊಟ್ಟ ಆಸ್ತಿಯ ಬಗ್ಗೆ ಇರುವ ಪತ್ರಗಳನ್ನು ತೆಗೆದುಕೊಂಡು ಸುಬ್ಬು ಮಾವ ಯೋಚಿಸಿರುವಂತೆ ಲಾಯರ್ ಅನಂತರಾಮಯ್ಯನವರ ಸಲಹೆ ಪಡೆಯಲು ಅವರನ್ನು ಕಂಡು ಮಾತನಾಡುವ ಉದ್ದೇಶದಿಂದ ಸತ್ಯಾಪುರಕ್ಕೆ ಬಂದೆ. ಆದರೆ ಅವರನ್ನು ಕಾಣುವ ಮೊದಲೇ ನನ್ನ ಆರೋಗ್ಯ ಕೆಟ್ಟಿ ಮುಂದೆ ನಡೆಯಲು ಶಕ್ತಿ ಸಾಲದೆ ನಿಮ್ಮ ಮನೆಯ ಜಗುಲಿಯ ಮೇಲೆ ಮಲಗಿದ ನನ್ನನ್ನು ಉಪಚರಿಸಿ ಉಪಕಾರ ಮಾಡಿದ್ರಿ. ಇದುವರೆಗೂ ನನ್ನ ಕಥೆಯನ್ನೆಲ್ಲ ನೀವು ತಾಳ್ಮೆಯಿಂದ ಕೇಳಿದ್ದೀರಿ. ಇದಕ್ಕೆ ನಾನು ಎಷ್ಟು ನಿಮಗೆ ಋಣಿಯಾದರೂ ಸಾಲದು. ಇಷ್ಟು ಕೇಳಿ ಕಣ್ಮುಚ್ಚಿ ಮಲಗಿಕೊಂಡ್ಳು. ಇದುವರೆಗೂ ನಿಶ್ಚಲ ಪ್ರತಿಮೆಗಳಂತೆ ಕುಳಿತು ಅವಳ ದುರಂತ ಜೀವನದ ಕಥೆಯನ್ನು ಕೇಳುತ್ತಿದ್ದ ನಾಗತ್ತೆ ಮತ್ತು ರಂಗಮ್ಮನಿಗೆ ಬಾಹ್ಯ ಲೋಕದ ಅರಿವೇ ಇರಲಿಲ್ಲವೆನ್ನಬಹುದು. ಅವಳು ಮಾತು ನಿಲ್ಲಿಸಿದಾಗಲೇ ಅವರಿಬ್ಬರಿಗೂ ತಾವೆಲ್ಲಿರುವರೆಂಬುದು ಅರಿವಾದುದು. ಆಗ ನಾಗತ್ತೆ ಅವಳ ಕಥೆಯನ್ನು ಕೇಳಿ ವ್ಯಥೆಯಿಂದ ದ್ರವಿತ ಹೃದಯರಾಗಿ ಬಿಟ್ಟಿದ್ರು. ಅವರ ಕನಿಕರದಿಂದ, ಅಯ್ಯೋ ದುರದೃಷ್ಟದ ಹುಡುಗಿ, ನೀನು ರುಕ್ಮಿಣಿಯನ್ನು ಹುಡುಕಿಕೊಂಡು ಬಂದೀಯಾ? ನಾವೇನು ಹೇಳಲಿ? ನಾಗತ್ತೆಯ ಧ್ವನಿಯಲ್ಲಿದ್ದ ದುಃಖದ ಛಾಯೆಯನ್ನು ಗಮನಿಸಿ ನಡುಗಿದಳು ವಿಮಲಾ. ಅಮ್ಮ, ಹಾಗಂದ್ರೇನು? ರುಕ್ಮಿಣಿ ಅಕ್ಕ ಆರೋಗ್ಯವಾಗಿದ್ದಾರೆ ತಾನೇ? ಆಗ ರಂಗಮ್ಮ, ಪಾಪ, ಇನ್ನೆಲ್ಲಿಯ ರುಕ್ಮಿಣಿ, ಮುತ್ತೈದೆ ಸಾವಿತ್ರಿಯಾಗಿ ಒಳ್ಳೆ ಪದವಿ ಪಡೆದುಕೊಂಡ್ಬಿಟ್ಲಮ್ಮ. ಅವರು ಒಗ್ಗಟ್ಟಿನಂತಿರುವ ಮಾತುಗಳು, ಅದಕ್ಕೆ ಹಿನ್ನೆಲೆಯಾಗಿ ಅವರ ಕಣ್ಣೀರು, ಇವುಗಳಿಂದ ಗಾಬರಿಯಾದ ವಿಮಲ, ನಾಗತ್ತೆ ನಾಗತ್ತೆ, ಸರಿಯಾಗಿ ಬಿಡಿಸಿ ಹೇಳಿ, ನನ್ನ ರುಕ್ಮಿಣಿ ಅಕ್ಕನಿಗೆ ಏನಾಗಿದೆ? ನನ್ನ ಹೃದಯ ಹೊಡೆದುಕೊಳ್ತಾ ಇದೆ, ಸರಿಯಾಗಿ ಹೇಳಿ ಅಮ್ಮ ಅಂತ ಅವರಿಬ್ಬರನ್ನು ಕುರಿತು ಮತ್ತೆ ಮತ್ತೆ ಅಂಗಲಾಚಿ ಬೇಡಿಕೊಳ್ಳತೊಡಗಿದಳು. ಕಡೆಗೆ ವಿಧಿ ಇಲ್ಲದೆ ರಂಗಮ್ಮ, ಅಯ್ಯೋ ಹುಚ್ಚುಡುಗಿ, ನಮಗೆ ಹೇಳೋದಕ್ಕೆ ಬಾಯೇ ಬರೋದಿಲ್ಲಮ್ಮ.
ರುಕ್ಮಿಣಿ ಕಾರಿನ ಅಪಘಾತದಲ್ಲಿ. ಅಷ್ಟರಲ್ಲಿ ಇನ್ನೂ ಪೂರ್ಣ ಕೇಳೋದ್ರಲ್ಲೇ ವಿಮಲಾಳ ಹೃದಯವನ್ನು ಒತ್ತಿ ಹಿಡಿದು ಹಾ ಎಂದು ದುಃಖದ ವೇಗವಾಗಿ ತಾಳಲಾರದೆ ಒಂದೆರಡು ಕ್ಷಣ ಕಣ್ಮುಚ್ಚಿ ಹಿಂದಕ್ಕೊರಗಿದಳು. ತಕ್ಷಣವೇ ಅವರಿಬ್ಬರೂ ಮಾತು ನಿಲ್ಲಿಸಿಬಿಟ್ರು. ವಿಮಲಾಳನ್ನು ಸಮಾಧಾನಪಡಿಸಿ ಊಟ ಮಾಡಿಸುವುದರಲ್ಲಿ ಅವರಿಬ್ಬರಿಗೂ ಸಾಕಾಯಿತು. ಅವಳಿಗೆ ಯಾವ ಊಟ ಉಪಚಾರವೂ ಬೇಕಾಗಿರಲಿಲ್ಲ. ತನ್ನ ರುಕ್ಮಿಣಿ ಅಕ್ಕ ಈ ಜಗತ್ತಿನಲ್ಲೇ ಇಲ್ಲ ಎಂಬ ಅರಿವು ಅವಳ ಬುದ್ಧಿಶಕ್ತಿಯನ್ನೇ ಮಂಕು ಮಾಡಿ, ಏನ್ ಮಾಡಲಿ, ಎಲ್ಲಿ ಹೋಗಲಿ, ತನ್ನನ್ನು ಪ್ರೀತಿಸಿದ ವ್ಯಕ್ತಿಗಳಲ್ಲೆಲ್ಲ ವಿಧಿ ಬಲಾತ್ಕಾರವಾಗಿ ಎಳೆದುಕೊಂಡು ಹೋಗಬೇಕಾದ್ರೆ ತಾನು ಇನ್ನೆಷ್ಟರ ಮಟ್ಟಿಗೆ ದುರದೃಷ್ಟಳಾಗಿರಬೇಕು. ಮೇಲೆ ಮೇಲೆ ಬೀಳುವ ಪೆಟ್ಟನ್ನು ಇನ್ನೂ ತಾನು ಬಹಳ ಕಾಲ ತಾಳಲಾರೆನೆಂದು ಅವಳಿಗೆ ಭಾವನೆಯಾಯಿತು. ನಾಗತ್ತೆ ಕಡೆ ತಿರುಗಿ ವಿಮಲಾ, ಅಮ್ಮ, ಇನ್ನು ನಾನು ಹೊರಡ್ತೇನೆ, ಇಲ್ಲಿ ಯಾರೂ ಇಲ್ಲ ಎಂದು ಮೇಲೆ ನನಗೆ ಇಲ್ಲಿ ಬೇರೆ ದಿಕ್ಕೇನಿದೆ? ನಿಮಗೆ ಇದುವರೆಗೂ ಬಹಳ ತೊಂದರೆ ಕೊಟ್ಟೆ, ಖಂಡಿತ ಬೇಸರ ಮಾಡ್ಕೊಬಾರ್ದು. ಇನ್ನು ನಾನು ಬರ್ತೇನೆ ಎಂದು ಹೇಳುತ್ತಾ ಹೊರಡಲು ಸಿದ್ಧಳಾದ್ಲು. ನೋಡು ವಿಮಲಾ, ನಿನ್ನ ಚರಿತ್ರೆಯೆಲ್ಲ ಕೇಳಿದ ಮೇಲೆ ನಮಗಂತೂ ನಿನ್ನನ್ನು ಇಲ್ಲಿಂದ ಕಳುಹಿಸಲು ಮನಸ್ಸಿಲ್ಲ. ಏಕೆಂದರೆ ನೀನು ಹಾಗೆ ನಾನು ನಾಗತ್ತೆಯು ಕಷ್ಟದಲ್ಲೇ ನೊಂದವರು. ನಾವು ತಿನ್ನುವ ಗಂಜಿಯೋ ತುಂಬೆ ಸೊಪ್ಪೋ ಅದನ್ನೇ ನಿನಗೆ ಹಂಚಿಕೊಡ್ತೇವೆ. ಈ ಸ್ಥಿತಿಯಲ್ಲಿ ಒಂದು ವೇಳೆ ನನ್ನ ಮಗಳೇ ಇದ್ದಿದ್ರೆ ನಾನು ಕಳಗಿಸ್ತಾ ಇದ್ನಾ? ಖಂಡಿತ ನೀನು ಹೋಗ್ಲೇ ಕೂಡ್ದು, ನೀನು ಇಲ್ಲೇ ಇದ್ದು ಬಿಡು. ಹಾಗೆಂದು ಹೇಳುತ್ತಾ ರಂಗಮ್ಮನಿಗೆ ತನ್ನ ಪೂರ್ವ ಜೀವನದ ಸ್ಥಿತಿಯ ನೆನಪಾಗಿ ಕಣ್ಣೀರು ಬಂತು. ಆಗ ನಾಗತ್ತೆ ನಸುನಕ್ಕು, ನೋಡ್ದ್ಯಾ ವಿಮಲಾ, ನಾನು ಹೇಳಲಿಲ್ವೇ ಆಗ್ಲೇ ನಮ್ಮ ರಂಗಮ್ಮನ ಬಾಯಿ ಅಷ್ಟೇ, ಆದರೆ ಹೃದಯದ ಮಾತ್ರ ಚಿನ್ನದ್ದು ಅಂತ. ನನಗಿಂತ ಮುಂಚೆನೇ ನಾನು ಹೇಳಬೇಕೆಂದ ಮಾತನ್ನು ನಿನಗೆ ಹೇಳಿಬಿಟ್ಟಿದ್ದಾಳೆ. ಸುಮ್ಮನೆ ದೇವರ ಮೇಲೆ ಭಾರ ಹಾಕಿ ಇಲ್ಲೇ ಇದ್ಬಿಡಮ್ಮ. ಅಮ್ಮ, ನಾನು ಇಲ್ಲಿದ್ದರೆ ಜನರಿಂದ ನಿಮಗೆ ವೃಥ ಅಪಮಾನ, ಅದರಿಂದ ನಾನು ಹೋಗೋದೇ ಒಳ್ಳೆಯದಲ್ವೇ? ಈ ಮಾತನ್ನು ಕೇಳುತ್ತಲೇ ರಂಗಮ್ಮನಿಗೆ ಬಹಳ ಕೋಪ ಬಂತು. ಸಾಕು ವಿಮಲಾ, ಮಾತನಾಡಬೇಡ. ನಾವು ಕಷ್ಟಪಟ್ಟಿದ್ದಾಗ ಯಾವ ಜನರು ಬಂದರು ನಮ್ಮನ್ನು ಉದ್ಧಾರ ಮಾಡೋಕೆ? ನಾವು ಕೂಲಿ ನಾಲಿ ಮಾಡಿಕೊಂಡು ಜೀವನ ಮಾಡ್ತಾ ಇದ್ರು ಅನ್ಯಾಯದ ಮಾತುಗಳನ್ನಾಡಿ ಹೊಟ್ಟೆ ಉರಿಸ್ಕೊಂಡು ನಾನು ನಾಗತ್ತೆ ಎಷ್ಟೋ ಕಷ್ಟದಿಂದ ಜೀವನ ಸಾಗಿಸ್ಕೊಂಡು ಮನೆ ಮಠ ಅಂತ ಮಾಡ್ಕೊಂಡ ಮೇಲೆ ನೆಂಟರು ಇಷ್ಟರು ಎಲ್ಲರೂ ಮತ್ತೆ ನಮ್ಮನ್ನು ಮಾತನಾಡಿಸೋದಕ್ಕೆ ಶುರು ಮಾಡಿದರು. ನೋಡಮ್ಮ, ನಮಗೆ ಯಾವ ಜನರ ತಂಟೆನೂ ಬೇಡಮ್ಮ. ನಾವು ಒಬ್ಬರ ವಿಷಯಕ್ಕೆ ಹೋಗಲ್ಲ, ಬೇರೊಬ್ಬರು ನಮ್ಮ ವಿಷಯಕ್ಕೆ ಬಂದರೆ ಸುಮ್ಮನೆ ಬಿಡೋಲ್ಲ. ನೀನು ಅದನ್ನೆಲ್ಲ ಮನಸ್ಸಿಗೆ ಹಚ್ಕೊಂಬೇಡ. ಒಂದು ವೇಳೆ ಅಂತಹ ಅರಿತ ಮಾತುಗಳು ಬಂದಾಗ ಉತ್ತರ ನೋಡುಕೋ. ಸಿದ್ಧರಾಗಿರೋದ್ರಿಂದ ನೀನೇ ಆ ವಿಷಯವಾಗಿ ತಲೆ ಕೆಡಿಸ್ಕೊಂಬೇಡ. ಅಂತೂ ಕಡೆಗೆ ನಾಗತ್ತೆ ಹಾಗೂ ರಂಗಮ್ಮ ಇವರಿಬ್ಬರೂ ವಿಮಲಾಳ ಮನಸ್ಸನ್ನು ಒಲಿಸಿ ತಮ್ಮ ಹತ್ತಿರ ಇವಳನ್ನು ಉಳಿಸಿಕೊಳ್ಳಲು ಸಮರ್ಥರಾದರು. ವಿಮಲಾಳಿಗೆ ನವಮಾಸ ತುಂಬಿ ಸುಂದರವಾದ ಹೆಣ್ಣು ಮಗು ಜನಿಸಿದಾಗ ನಾಗತ್ತೆ ರಂಗಮ್ಮನಿಗೆ ಆದ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಮಗುವಿಗೆ ತೊಟ್ಟಿಲಿಗೆ ಹಾಕುವ ದಿನವಂತೂ ಅವರ ಸಂಭ್ರಮ ನೋಡಿ ಎಷ್ಟೋ ಜನ ಹಾಸ್ಯ ಮಾಡಿಕೊಂಡ್ರು. ನಾಗಮ್ಮನಿಗೇನು ಬಂತು ಅಂತೀನಿ ಈ ವಯಸ್ಸಿನಲ್ಲಿ ಗಂಡ ಸತ್ತವಳು ಎರಡನೇ ಮದುವೆ ಮಾಡಿಕೊಂಡು ಮಗು ಹೆತ್ತರೆ ಆ ಮಗುನ ಮೆರೆಸೋದೇನು, ಹೊಗಳೋದೇನು, ಇನ್ನು ಸರಿಯಾದ ರೀತಿಯಲ್ಲಿ ಗರ್ತಿಯಾದವಳು ಹೆತ್ತಿದ್ರೆ ನಾಗತ್ತೆನ ಹಿಡಿದು ನಿಲ್ಲಿಸೋರಿದ್ರ ಎಂದಾಗ ಉಳಿದವರು ವ್ಯಂಗ್ಯವಾಗಿ ಅದೇನೋ ಸರಿ ಎಂದು ನಗುವಿನೊಡನೆ ಹಾಸ್ಯ ಮಾಡಿಕೊಂಡ್ರು. ಆದರೆ ಅವರಲ್ಲಿ ವಿಶಾಲುಗೆ ಮಾತ್ರ ಸಹಿಸಲಾಗ್ತಿರಲಿಲ್ಲ. ಬಿಡಮ್ಮ, ನನಗೇನು ನಾಗತ್ತೆ ನಡ್ಕೊಂಡ ರೀತಿ ನೋಡಿದ್ರೆ ಸಂತೋಷ ಆಗತ್ತೆ. ಅಷ್ಟು ಸಂದರ್ಭ ಹೆಣ್ಣು ಮಕ್ಕಳ ಎಡವಿ ಬೀಳುವ ಹಾಗೆ ಮಾಡುತ್ತೆ. ಆದರೆ ಅದನ್ನು ದೊಡ್ಡದು ಮಾಡಿ ಅಂತಹ ಹೆಣ್ಣು ಮಕ್ಕಳನ್ನು ತುಳಿಯುವ ಬದಲು ಮಾನವೀಯತೆ ತೋರಿಸಿ ಒಳ್ಳೆ ದಾರಿಗೆ ತರೋದು ನಿಜವಾಗಲೂ ದೊಡ್ಡ ಗುಣ. ಪಾಪ ವಿಮಲಾ ಪರಿಸ್ಥಿತಿ ಹೇಗಿತ್ತೋ ಏನೋ, ಅವಳನ್ನು ಇವರು ನೋಡದಿದ್ದರೆ ಆ ಮಗು ಅನಾಥವಾಗಿ ಯಾವ ರೀತಿಯಲ್ಲಿ ಬೆಳೀತಿತ್ತೋ ಏನೋ ಅಂದಾಗ ಉಳಿದವರು ಸರಿ ಸರಿ, ನೀವು ಹೇಳುವ ಹಾಗೆ ದಾರಿ ತಪ್ಪವರಿಗೆಲ್ಲ ಕನಿಕರ ತೋರಿಸ್ತಾ ಕೂತ್ರೆ ನಾವೇ ಪ್ರೋತ್ಸಾಹ ಕೊಟ್ಟ ಹಾಗಾಗುತ್ತೆ. ಏನೋ ಅಮ್ಮ, ನಿಮ್ಮ ಕತೆ ಅರ್ಥವಾಗೋದಿಲ್ಲ ಎಂದು ಮುಖವನ್ನು ಕಿವಿಚಿಕೊಳ್ಳುತ್ತಾ ಒಬ್ಬರ ಮುಖ ಒಬ್ಬರು ನೋಡುತ್ತಾ ಅರ್ಥಗರ್ಭಿತವಾಗಿ ನಕ್ಕಾಗ ವಿಶಾಲು ತನ್ನ ಮನಸ್ಸಿನಲ್ಲಿ ಇವರೊಡನೆ ಮಾತನಾಡುವುದರಿಂದ ಏನೂ ಪ್ರಯೋಜನವಿಲ್ಲವೆಂದು ಭಾವಿಸಿ ತಾನು ಮಾತ್ರ ನಾಗತ್ತೆ ಮನೆಗೆ ಹೋಗಿ ಅವರ ಆನಂದದಲ್ಲಿ ಭಾಗಿಯಾದ್ಲು. ಮಗುವು ಒಳ್ಳೆ ಗೌರಿ ಹಾಗೆ ಲಕ್ಷಣವಾಗಿದೆಯಮ್ಮ, ನಾನಂತೂ ಉಮಾ ಅಂತಲೇ ಕರೆಯೋದು. ಜೋಯಿಷರೇ, ನಮ್ಮ ಮಗು ನಕ್ಷತ್ರಕ್ಕೆ ಸರಿ ಹೋಗೋದೇ ಎಂದಾಗ ಜಾತಕವನ್ನು ಬರೆದ ಜೋಯಿಷರು ಧಾರಾಳವಾಗಿ ಹೊಂದುತ್ತೆ, ಉಮಾ ಹೆಸರು ದಿವ್ಯವಾಗಿದೆ, ಮುಂದೆ ಬಹಳ ಪ್ರಭಾವವರ್ಧಮಾನಕ್ಕೆ ಬರುವ ಲಕ್ಷಣಗಳಿವೆ ಎಂದಾಗ ವಿಮಲಾ, ಅಯ್ಯೋ ದೇವರೇ, ನನ್ನ ಮಗುವಿಗೆ ನೆಮ್ಮದಿ ಬಾಳನ್ನು ಕೊಟ್ಟರೆ ಸಾಕು, ಯಾವ ವೈಭವವೂ ಬೇಡ ಎಂದುಕೊಂಡ್ರು. ರಂಗಮ್ಮನಂತೂ ನಮ್ಮ ಮಗು ರಾಣಿನೇ ಆಗೋದು ಅಂತ. ಹಾಗೆಯೇ ಉಮಾ ಅವರ ಉಪಚಾರದಲ್ಲಿ 3 ತಿಂಗಳು ಮುದ್ದು ಮಗಳಾದ್ಲು. ವಿಮಲಾ ದಿನದಿಂದ ದಿನಕ್ಕೆ ಸೊರಗುತ್ತಲೇ ಹೋದ್ಲು. ಒಂದೊಂದು ವೇಳೆ ಎದೆ ನೋವೆಂದು ಹೇಳಿ ನರಳುವುದನ್ನು ನೋಡಿದಾಗ ರಂಗಮ್ಮ ಗಾಬರಿಯಾಗಿ ಡಾಕ್ಟರನ್ನು ಕರೆತರುತ್ತಿದ್ರು. ಡಾಕ್ಟರಂತೂ ಸ್ಪಷ್ಟವಾಗಿ ಎಚ್ಚರಿಕೆಯನ್ನೇ ಕೊಟ್ಬಿಟ್ಟಿದ್ರು. ಹೃದಯ ಬಹಳ ದುರ್ಬಲವಾಗಿದೆ, ಯಾವ ವಿಧದ ಯೋಚನೆಗೂ ಅವಕಾಶ ಕೊಡಬಾರದೆಂದು ತಿಳಿಸಿ ಬೇಕಾದ ಔಷಧೋಪಚಾರಗಳನ್ನು ಪ್ರಾರಂಭಿಸಿದರು.
ರಂಗಮ್ಮನಂತೂ ವೇಳೆ ವೇಳೆಗೆ ಸರಿಯಾಗಿ ಔಷಧೋಪಚಾರವನ್ನು ಮಾಡಲು ಮೊದಲು ಮಾಡಿದ್ರು. ಆದರೆ ಏನು ಗುಣ ಕಂಡು ಬರಲಿಲ್ಲ. ವಿಮಲಾಳ ಸ್ಥಿತಿ ಯಥಾ ರೀತಿ ಇತ್ತು. ಒಂದು ದಿನ ವಿಮಲಾ ನಾಗತ್ತೆ ಹಾಗೂ ರಂಗಮ್ಮನನ್ನು ಕರೆದು ಸುಬ್ಬಯ್ಯನವರು ತನಗೆ ಕೊಟ್ಟಿರುವ ಕಾಗದಗಳ ಲಕೋಟೆ ಕೊಟ್ಟು ವಕೀಲ ಅನಂತರಾಮಯ್ಯನವರಿಗೆ ಕೊಟ್ಟು ಸರಿಯಾದ ವಿಷಯವನ್ನು ತಿಳಿಯಬೇಕೆಂದು ಹೇಳಿದಾಗ ನಾಗತ್ತೆ, ಲಾಯರ್ ಅನಂತಯ್ಯನವರು ಮನೆಯಲ್ಲಿ ಏನಾದರೂ ವಿಶೇಷ ಕಾರ್ಯವಾದರೆ ನಾವು ಮನೆ ಕೆಲಸಕ್ಕೆ ಹೋಗುವ ಪದ್ಧತಿ. ಅವರು ನಮಗೇನು ಹೊಸಬರಲ್ಲ. ಸಾಯಂಕಾಲವೇ ಅವರ ಮನೆ ಕಡೆ ಹೋಗಿ ಬರ್ತೇನೆ ಎಂದು ತಿಳಿಸಿ ಸಾಯಂಕಾಲ ಅನಂತಯ್ಯನವರ ಪತ್ನಿಯ ಕೈಗೆ ಲಕೋಟೆ ಕೊಟ್ಟು ನಾಳೆ ಬೆಳಿಗ್ಗೆ ಲಾಯರ್ ಆಫೀಸ್ಗೆ ಹೋಗುವುದರಲ್ಲಿ ಅವರನ್ನು ಕಾಣ್ತೇವೆ ಎಂದು ತಿಳಿಸಿ ಬಂದರು. ಮರುದಿನ ಬೆಳಗ್ಗೆ ಲಾಯರನ್ನು ಕಂಡು ಬಂದ ನಾಗತ್ತೆ ಒಳ್ಳೆಯ ಸುದ್ದಿಯನ್ನೇ ತಂದರು. ಸುಬ್ಬಯ್ಯನವರು 10,000 ರು ನಗದನ್ನು ವಿಮಲಾಳ ಹೆಸರಿನಲ್ಲಿ ಬ್ಯಾಂಕಿನಲ್ಲಿಟ್ಟಿರುವುದಾಗಿಯೂ ಸತ್ಯಾಪುರದಲ್ಲಿ ತಮ್ಮ ಮನೆಯನ್ನು ಸಹ ವಿಮಲಾಳಿಗೆ ಕೊಟ್ಟಿರುವುದಾಗಿಯೂ ತಿಳಿದು ಬಂತು. ವಿಮಲಾಳು ಆನಂದದಿಂದ ನಾಗತ್ತೆ ಕೈ ಹಿಡಿದು, ನಾಗತ್ತೆ, ಆ 10,000ವನ್ನು ಈ ಮಗುವನ್ನು ಸಾಕಲು ನೀವು ಬಳಸ್ಕೊಳ್ರಿ. ನಾನು ಆ ಹಣವನ್ನು ನಿಮ್ಮಿಬ್ಬರ ಹೆಸರಿಗೆ ವರ್ಗಾಯಿಸ್ತೇನೆ ಎಂದ್ಲು. ಆ ಮಾತಿಗೆ ರಂಗಮ್ಮ, ಅದೇನು ಮಾತು ನೀನಾಡೋದು? ತಾಯಿಯಾದವಳು ನೀನಿರುವಾಗ ನಾವೇತಕ್ಕೆ ಆ ಹಣದ ಜವಾಬ್ದಾರಿ ತೆಗೊಳ್ಬೇಕು? ಹಾಗಲ್ಲಮ್ಮ, ನಾನು ಯಾವ ಶಾಶ್ವತ? ನನ್ನ ಮನಸ್ಸಿಗೆ ನಾನು ಬಹಳ ದಿನಗಳು ಬದುಕಿರಲಾರೆ ಅನಿಸುತ್ತೆ. ಏನಿದ್ದರೂ ಆ ಕಂದನ ಒಂದು ದಡ ಮುಟ್ಟಿಸುವವರು ನೀವಿಬ್ಬರೇ ತಾನೇ. ನಾಗತ್ತೆ ವಿಮಲಾಳನ್ನು ಗದರಿಸುತ್ತಾ, ಅದೇನು ಅಭದ್ರ ಮಾತನಾಡ್ತೀಯ? ನಿನಗೇನೂ ಆಗಿಲ್ಲ, ಚೆನ್ನಾಗಿ ಹಾರೈಕೆ ಮಾಡಿಕೊಂಡು ನಿನ್ನ ಕಂದನೊಡನೆ ಹಾಯಾಗಿ ಕಾಲ ಕಳಿ ಎಂದು ಮಗುವನ್ನು ವಿಮಲಾಳ ಬಳಿಗೆ ತಂದಾಗ ವಿಮಲಾ ರೋಗಸ್ಥ ಮುಖ ಬಂದ ಕ್ಷಣ ಗೆಲುವಾಯಿತು. ವಿಮಲಾ ಕೋರಿಕೆಯಂತೆ ಅನಂತರಾಮಯ್ಯನವರೇ ನಾಗತ್ತೆ ಮನೆಗೆ ಬಂದು ಅವಳೊಡನೆ ವ್ಯವಹಾರದ ವಿಷಯವಾಗಿ ಮಾತನಾಡಿ ಹಣ ಹಾಗೂ ಮನೆಯ ಜವಾಬ್ದಾರಿಯನ್ನೆಲ್ಲ ರಂಗಮ್ಮನ ಹೆಸರಿಗೆ ವರ್ಗಾಯಿಸಲು ಏರ್ಪಾಡು ಮಾಡಿಸಿದರು. ಅನಂತರಾಮಯ್ಯನವರು ಸಹ ವಿಮಲಾಳ ದೇಹಸ್ಥಿತಿ ಬಹಳ ಸೂಕ್ಷ್ಮವಾಗಿರೋದನ್ನು ಗಮನಿಸಿದ್ದರಿಂದ ಅವಳ ಮಾತು ಸಮಂಜಸವಾಗಿದೆ ಎಂದು ಭಾವಿಸಿ ಅವಳ ಇಚ್ಛೆಯಂತೆ ನಡೆದರು. ನಾಗತ್ತೆಯಂತೂ ತನಗೆ ಈ ಜವಾಬ್ದಾರಿ ಬೇಡ, ತಾನು ವಯಸ್ಸಾದ ಮುದುಕಿ, ರಂಗಮ್ಮ ಆದರೆ ಇನ್ನೂ ತನಗಿಂತ ಚಿಕ್ಕವಳು, ಅವಳೇ ಸರಿ ಎಂದು ವಾದಿಸಿ ಅವಳನ್ನೇ ಎಲ್ಲದಕ್ಕೂ ಜವಾಬ್ದಾರಳನ್ನಾಗುವಂತೆ ಮಾಡಿದ್ರು. ಅಂತೂ ವಿಮಲಾ ಈಗ ನಿಶ್ಚಿಂತೆಯಿಂದ ನಿಟ್ಟುಸಿರು ಬಿಟ್ಲು. ವಿಮಲಾ ಸ್ವಲ್ಪ ಗೆಲುವಾಗಿರೋದನ್ನು ಕಂಡು ನಾಗತ್ತೆ, ರಂಗು, ವಿಮಲಾ ಈಗ ಸ್ವಲ್ಪ ಪರವಾಗಿಲ್ಲ ಅಲ್ವೇನೆ ಎಂದಾಗ ನಾಗತ್ತೆ, ಹೌದು ನಾಗತ್ತೆ, ನನಗೂ ಹಾಗೆ ಅನಿಸುತ್ತೆ. ಇನ್ಮೇಲೆ ಚೇತರಿಸಿಕೊಳ್ಳಬಹುದು. ಅದೇ ತಾನೇ ಉಮಾಳಿಗೆ ಸ್ನಾನ ಮಾಡಿಸಿ ತೊಟ್ಟಿಲಲ್ಲಿ ಮಲಗಿಸಿ ವಿಮಲಾಳಿಗೆ ಮಗುವನ್ನು ನೋಡಿಕೊಳ್ಳಲು ಹೇಳಿ ಔಷಧಿ ತರಲು ರಂಗಮ್ಮ ಎಂದಿನಂತೆ ಡಾಕ್ಟರ್ ಶಾಪಿಗೆ ಹೊರಟರು. ವಿಮಲಾ ಉಮಾಳನ್ನು ನೇರ ದೃಷ್ಟಿಯಿಂದ ನೋಡುತ್ತಾ ಕುಳಿತವಳು ಮಾಧವನನ್ನು ನೆನಪಿಸಿಕೊಂಡ್ಳು. ಆಹಾ, ಅದೇ ಮುಖ, ಅದೇ ಬಣ್ಣ. ಸ್ನಾನ ಮಾಡಿದ್ದರಿಂದ ಮಗು ಇನ್ನೂ ಕೆಂಪಾಗಿ ಮುದ್ದು ಸೂಸುತ್ತಿತ್ತು. ನೋಡು ನೋಡುತ್ತಲೇ ತನ್ನ ಗಂಡ ಹತ್ತಿರವಿದ್ದಿದ್ರೆ ಮಗುವಿನ ಮುದ್ದು ಮುಖವನ್ನು ನೋಡಿ ಎಷ್ಟು ಸಂತೋಷ ಪಡ್ತಿದ್ರೋ ಏನೋ. ಪಾಪ ಎಲ್ಲಿದ್ದಾರೋ ಏನೋ. ಅವಳ ಅಂತರಾತ್ಮ ಮಾತ್ರ ಮಾಧು ಸತ್ತವನೆಂಬ ನಂಬಲು ಒಪ್ಪದೆ ಖಂಡಿತ ಬಂದೇ ಬರ್ತಾರೆ, ಮಗಳನ್ನು ನೋಡೇ ನೋಡ್ತಾರೆ ಎಂದುಕೊಂಡಾಗ ಇನ್ನೊಂದು ಮನಸ್ಸು ಖಂಡಿತ ನಾನು ಅವರನ್ನು ಕಾಣದೆ ಹೋಗಿಬಿಡ್ತೇನೇನೋ ಎಂದುಕೊಂಡಾಗ ಅವಳ ಕಣ್ಣಿನಲ್ಲಿ ನೀರಿನ ಬಿಂದುಗಳು ತುಂಬಿದವು. ಆಗ ಎದೆಯಲ್ಲಿ ಚಳುಕ ಎಂದೆನಿಸಿತು. ಕುಳಿತುಕೊಳ್ಳಲು ಸಾಧ್ಯವಾಗದೆ ಮಲಗಿಕೊಳ್ಳಬೇಕೆನಿಸಿತು. ಮೆಲ್ಲನೆ ಮಲಗಿಕೊಂಡಳು. ಎದೆಯನ್ನು ಒತ್ತಿ ಹಿಡಿದುಕೊಂಡು ಮೆಲ್ಲನೆ ನರಳಲಾರಂಭಿಸಿದಳು. ನಿಮಿಷ ನಿಮಿಷಕ್ಕೂ ಯಾತನೆ ಅಧಿಕವಾಗುತ್ತಲೇ ಹೋಯಿತು. ನಾಗತ್ತೆಯನ್ನು ಕೂಗಲು ಬಾಯಿ ತೆರೆದವಳು ಸಾಧ್ಯವಾಗದೆ ಸುಮ್ಮನಾದಳು. ಅಷ್ಟರಲ್ಲಿ ನಾಗತ್ತೆ, ಮಗು ಮಲಗಿತೇನಮ್ಮ ಎಂದು ಕೇಳಿದರು. ಆದರೆ ಉತ್ತರ ಬರಲಿಲ್ಲ. ಯಾಕೆ ವಿಮಲಾ ಮಾತನಾಡಲ್ಲ, ಪಾಪ ಮಲಗಿದ್ದಾಳೇನೋ ಅಂದುಕೊಳ್ಳುತ್ತಾ ಹತ್ತಿರ ಬಂದು ನೋಡಿದಾಗ ವಿಮಲಾ ಸ್ಥಿತಿ ನೋಡಿ ಗಾಬರಿಯಾಗಿ, ಏನಾಯ್ತಮ್ಮ ವಿಮಲಾ ಎನ್ನುತ್ತಾ ಹತ್ತಿರ ಕುಳಿತು ಎದೆ ನೀವಲು ಶುರು ಮಾಡಿದ್ರು. ವಿಮಲಾ ಸನ್ನೆಯಿಂದ ಮಗುವಿನ ಕಡೆ ತೋರಿಸಿದ್ಲು. ತಕ್ಷಣ ನಾಗತ್ತೆ ಮಗುವನ್ನು ಅವಳು ಹತ್ತಿರ ತಂದಾಗ ಹನಿ ತುಂಬಿದ ಕಣ್ಣುಗಳಿಂದ ನೋಡಿದ ವಿಮಲಾ, ನಾಗತ್ತೆ ಉಮಾ ತಂದೆ ಎಂದು ತೊದಲಿದಾಗ ನಾಗತ್ತೆ, ವಿಮಲಾ ನೀನೇನು ಯೋಚಿಸಬೇಡ, ಉಮಾಳನ್ನು ಅವಳ ತಂದೆಗೆ ಒಪ್ಪಿಸುವ ಭಾರ ನನಗಿರಲಿ ಎಂದಾಗ ವಿಮಲಾ ಕಡೆಯ ಬಾರಿ ಮಗುವನ್ನೊಮ್ಮೆ ನೋಡಿ ನಾಗತ್ತೆ ರಂಗು ಅಕ್ಕನಿಗೆ ಅಷ್ಟೇ. ಅವಳ ಮಾತು ಅರ್ಧದಲ್ಲಿ ನಿಂತಿತು. ಗಾಬರಿಯಿಂದ ಮಗುವನ್ನು ತೊಟ್ಟಿಲಲ್ಲಿ ಮಲಗಿಸಿ ವಿಮಲಾಳನ್ನು ಅಲುಗಾಡಿಸಿದಾಗ ಘೋರ ಸತ್ಯ ಗೋಚರ ಅನಿಸಿತು. ನಾಗತ್ತೆ, ಅಯ್ಯೋ ವಿಮಲಾ, ಉಮಾಳನ್ನು ತಬ್ಬಲಿ ಮಾರಿ ಹೊರಟೆಯಲ್ಲೇ ತಾಯಿ ಎಂದು ಚೀರಿದಳು. ಔಷಧಿ ಬಾಟಲ್ಲೆ ಹಿಡಿದು ಅದೇ ತಾನೇ ಒಳಗೆ ಬಂದ ರಂಗಮ್ಮನನ್ನು ನೋಡೆ, ಅಯ್ಯೋ ಔಷಧಿ ತಂದಿಯೇನೆ ರಂಗು, ನಮ್ಮ ಉಪಚಾರ ಬೇಡವೆಂದು ಹೊರಟೆ ಹೋದಳಲ್ಲೇ ವಿಮಲಾ ಎಂದಾಗ ರಂಗಮ್ಮ ಆಘಾತವನ್ನು ಸಹಿಸಲಾರದೆ ನಿಂತಲ್ಲೇ ಕುಸಿದರು. ಇಂತಹ ದುಃಖವನ್ನು ಕಾಲವು ಮರೆಸೋದಕ್ಕೆ ಎನ್ನುವಂತೆ ದಿನ ಕ್ರಮೇಣ ರಂಗಮ್ಮ ನಾಗತ್ತೆ ತಮ್ಮ ದುಃಖವನ್ನು ಅದುಮಿಟ್ಟುಕೊಂಡು ಉಮಾಳ ಪೌರಾಭಿವೃದ್ಧಿ ಕಡೆಗೆ ಗಮನ ಕೊಡಲಾರಂಭಿಸಿದರು. ಉಮಾಳನ್ನು 5 ವರ್ಷದವಳಾದಾಗ ಸ್ಕೂಲಿಗೆ ಸೇರಿಸಲು ದಿನ ನಾಗತ್ತೆ ಮತ್ತೆ ರಂಗಮ್ಮನ ಸಂಭ್ರಮ ಹೇಳತೀರದು. ನೋಡೆ ರಂಗು, ನಮ್ಮ ಉಮಾನನ್ನೇ ಚೆನ್ನಾಗಿ ಓದಿಸ್ಬೇಕು ಕಣೆ. ಅವಳು ಓದಿ ದೊಡ್ಡ ಕೆಲಸಕ್ಕೆ ಸೇರಿಕೊಂಡು ಅವಳ ಕಾಲ ಮೇಲೆ ನಿಲ್ಲುವಂತಾಗಬೇಕು. ಆಮೇಲೆ ಯಾವನಾದರೂ ಮದುವೆ ಆದರೆ ಸರಿ, ಇಲ್ದಿದ್ರೆ ಹಾಗೆ ಮರ್ಯಾದೆಯಾಗಿ ಜೀವನ ಮಾಡ್ಕೊಂಡಿರ್ಬೋದು. ವಿದ್ಯೆ ಒಂದಿದ್ರೆ ಸಾಕಮ್ಮ. ಹೌದು ನಾಗತ್ತೆ, ನಾನು ಹೇಳೋದು ಅಷ್ಟೆ. ನಾವೆಷ್ಟೇ ದಿನ ಬದುಕಿರ್ತೀವಿ, ಅವಳ ಮುಂದಿನ ಜೀವನ ಚೆನ್ನಾಗಿರ್ಬೇಕಾದ್ರೆ ಚೆನ್ನಾಗಿ ಓದಬೇಕು ಈ ಕಾಲಕ್ಕೆ. ಅಂದಿನಿಂದ ಅವಳ ಶಾಲಾ ಜೀವನ ಶುರುವಾಯಿತು. ಉಮಾ ಓದೋದ್ರಲ್ಲಿ ಚುರುಕು ಎನ್ನುವುದನ್ನು ಪ್ರತಿ ವರ್ಷವೂ ಸಾಧಿಸಿ ತೋರಿಸಿದ್ಲು. ಮಾಧ್ಯಮಿಕ ಶಾಲೆಗೂ ಬಂದಾಯಿತು. ಈಗ ನಾಗತ್ತೆ ಬಹಳ ದುರ್ಬಲರಾದರು. ವಯಸ್ಸು ಅವರನ್ನು ದಿನೇ ದಿನೇ ಜರ್ಜರಿತರನ್ನಾಗಿ ಮಾಡುತ್ತಾ ಇದೆ. ಮೊದಲಿನ ಹಾಗೆ ಕೆಲಸ ಕಾರ್ಯ ಮಾಡಲು ಸಾಧ್ಯವಾಗದಷ್ಟು ಚೈತನ್ಯ ಉಡುಗಿದೆ. ಈಗ ರಂಗಮ್ಮನೇ ಸಂಸಾರದ ಹೊಣೆಯನ್ನು ಹೊರಬೇಕಾಯಿತು. ನಾಗತ್ತೆ ಒಂದು ದಿನ, ಸುಸ್ತಾಗುತ್ತೆ ಕಣೆ ರಂಗು, ಮಲಗ್ತೇನೆ ಎಂದಾಗ ರಂಗಮ್ಮನಿಗೆ ನಿಜಕ್ಕೂ ಗಾಬರಿ ಆಯಿತು. ಮೈ ಮುಟ್ಟಿ ನೋಡಿದ್ರೆ ಬಿಸಿಯಾಗಿತ್ತು. ಬಲವಂತ ಮಾಡಿ ರಂಗು ರಗ್ಗು ಒದಿಸಿ ಕಷಾಯ ಮಾಡಿ ತರಲು ಒಳಹೋದರು. ಉಮಾ ರೂಮಿನಲ್ಲಿ ಓದುತ್ತಾ ಕುಳಿತವಳು ನಾಗತ್ತೆ ಜ್ವರ ಎನ್ನುವ ಶಬ್ದ ಕೇಳಿ ಈಚೆಗೆ ಓಡಿ ಬಂದಳು. ನೀಲಗಿರಿ ಎಣ್ಣೆ ತಂದು ನಾಗತ್ತೆಯ ತಲೆಗೆ ಮೆಲ್ಲನೆ ಉಜ್ಜಲು ಆರಂಭಿಸಿದಳು. ನಾಗತ್ತೆ ಪ್ರೀತಿಯಿಂದ ಅವಳ ಮೈದೂಡುತ್ತಾ, ಉಮಾ, ಈಗ ನಿನ್ನಮ್ಮ ಬದುಕಿದ್ರೆ ಎಷ್ಟು ಖುಷಿ ಪಡ್ತಿದ್ಲೋ ಏನೋ. ಹ್ಞೂ, ಅದಕ್ಕೆ ಅದೃಷ್ಟ ಬೇಕು ಪಾಪ. ಅಷ್ಟರಲ್ಲಿ ರಂಗಮ್ಮ ಕಷಾಯದ ಬಟ್ಟಲನ್ನು ಹಿಡಿದು ಬಂದರು. ನಾಗತ್ತೆ ಬಿಡು, ಅವೆಲ್ಲ ಯಾಕೆ ಹೇಳ್ತೀಯ ಪಾಪ. ಈಗಿನಿಂದಲೇ ಅವಳು ಮಾತುಗಳನ್ನು ತಡೆದ್ರು. ಇವರ ಮಾತನ್ನೇ ಗಮನಿಸುತ್ತಾ ಇದ್ದ ಉಮಾಗೆ ಈಗ ಹೊಸದೊಂದು ಸಂದೇಹ ತಲೆದೂರಿದಂತಾಯಿತು. ನಿನ್ನ ಅಮ್ಮ ಬದುಕಿದ್ರೆ? ಈ ಮಾತು ಮತ್ತೆ ಮತ್ತೆ ಅವಳ ಎಳೆ ಮನಸ್ಸಿನಲ್ಲಿ ಪ್ರತಿಧ್ವನಿಸಿದಂತಾಯಿತು. ರಂಗಮ್ಮನೇ ತಾಯಿ, ನಾಗತ್ತೆಯೇ ಅಜ್ಜಿ ಎನ್ನುವ ಅವಳ ಭಾವನೆಗೆ ಪೆಟ್ಟು ಬಿದ್ದಂತಾಯಿತು. ಅವಳ ಅರಿವಿಲ್ಲದಂತೆಯೇ ಅವಳ ಕಣ್ಣಿನಿಂದ ನೀರಿನ ಹನಿ ಧುಮುಕತೊಡಗಿತು. ಅಜ್ಜಿ, ಅಜ್ಜಿ, ನೀನು ಹಾಗೆಲ್ಲ ಹೇಳಬೇಡ. ನನಗೆ ಬೇರೆ ಅಮ್ಮನೇ ಬೇಡ. ನನಗೆ ಈ ಅಮ್ಮ, ಈ ಅಜ್ಜಿನೇ ಸಾಕು ಅಂತ ರಂಗಮ್ಮನನ್ನು ತಬ್ಬಿಕೊಂಡ್ಲು. ಅಯ್ಯೋ ಮಗು, ಸತ್ಯ ಸುಳ್ಳಾಗುವುದುಂಟೆ ಎಂದಾದರೂ ಗೊತ್ತಾಗಲೇಬೇಕು ಎಂದು ನಾಗಜ್ಜಿ ಕ್ಷೀಣ ಧ್ವನಿಯಲ್ಲಿ ಹೇಳಿದ ಮಾತು ಉಮಾಳ ಕಿವಿಗೆ ಹೋಗಲೇ ಇಲ್ಲ. ಅದೇ ಸಮಯದಲ್ಲಿ ಉಮಾ ಬಾರೆ, ಸ್ಕೂಲ್ಗೆ ಹೊತ್ತಾಯಿತು ಕಣೆ ಎಂದು ಲಕ್ಷ್ಮಿ ಕರೆದಾಗ ಆತುರದಿಂದ ಉಮಾ, ನಾಗಜ್ಜಿ ಸ್ಕೂಲ್ಗೆ ಹೋಗಿ ಬರ್ತೇನೆ ಎಂದು ಆತುರದಿಂದ ಓಡಿದ್ಲು. ನಾಗಜ್ಜಿಯ ಜೀವ ಹಾಗೂ ಹೀಗೂ ಉಮಾ ಹೈಸ್ಕೂಲ್ಗೆ ಮೆಟ್ಟಿಲೇರುವುದನ್ನು ನೋಡೋದಕ್ಕೋಸ್ಕರವೇ ಕಾದಿತ್ತೇನೋ ಎನ್ನುವಂತೆ ಉಮಾಳು ಲೋವರ್ ಸೆಕೆಂಡರಿ ಪಾಸಾದ್ಲು ಅನ್ನುವ ಸಿಹಿ ಸುದ್ದಿಯನ್ನು ಉಮಾ ಬಂದು ಹೇಳಿದಾಗ ಸಂತೋಷದ ಅತಿರೇಕಕ್ಕೆ ನಾಗತ್ತೆಯ ಕಣ್ಣಿನಿಂದ ಅಶ್ರುಗಳು ಉದುರಿದವು. ತನ್ನ ಮುದ್ದು ಕಂದ, ನಮ್ಮ ಕಷ್ಟ ಸಾರ್ಥಕವಾಯಿತು, ಹೇಗೋ ಇನ್ನು ಚೆನ್ನಾಗಿ ಓದಮ್ಮ ಅಷ್ಟು ಮಾತಾಡಿ ಆಯಾಸದಿಂದ ಸುಮ್ಮನಾದ್ರು. ನಾಗತ್ತೆ ಮಾತನಾಡಿ ಆಯಾಸ ಮಾಡ್ಕೋಬೇಡಿ ಅಂದ್ರು ಕೇಳಲ್ಲ ಅಂತ ರಂಗಮ್ಮನ ಅಂದ ಮಾತಿಗೆ, ಅಲ್ಲ ಕಣೆ ರಂಗು, ನಾನು ಯಾವಾಗ ಮಾತನಾಡಲೆ, ಮಾತನಾಡುವ ಕಾಲ ಮುಗಿತಾ ಬಂತು ಕಣೆ ರಂಗು, ನನಗೆ ಮಡಿ ಸೀರೆ ಉಡ್ಸೆ, ದೇವರ ಫೋಟೋ ತಾರೆ, ತಿರುಪತಿ ತಿಮ್ಮಪ್ಪನ ಕಣ್ಣು ತುಂಬ ನೋಡ್ತೀನಿ. ರಂಗಮ್ಮನಿಗೆ ನಾಗತ್ತೆಯ ಕೋರಿಕೆ ವಿಚಿತ್ರವಾಗಿ ಕಂಡುಬಂದು ಅನುಮಾನವಾಯಿತು. ಆದರೂ ಗಟ್ಟಿ ಮನಸ್ಸಿನಿಂದ ಅವರು ಹೇಳಿದ ಕೆಲಸವನ್ನು ಯಾಂತ್ರಿಕವಾಗಿ ಮಾಡಿದ್ರು. ಉಮಾ, ಗಂಗಾಮೃತ ಕೊಡಿಸುವೆ ತಾಯಿ. ಆನಂದದಿಂದ ತುಳಸಿ ದಳ ಹಾಕಿದ ನೀರನ್ನು ಗುಟುಕಿಸಿ ಕಣ್ತುಂಬ ಉಮಾಳನ್ನು ನೋಡಿ ರಂಗಮ್ಮನ ಕೈಯಲ್ಲಿ ಅವಳ ಕೈಯನ್ನಿಟ್ಟು ರಂಗಮ್ಮನ ಮುಖ ನೋಡಿದ್ರು. ರಂಗಮ್ಮನಿಗೆ ಅವರ ಇಚ್ಛೆ ಅರ್ಥವಾಯಿತು. ಗದ್ಗದ ದನಿಯಿಂದ ನಾಗತ್ತೆ, ಏನು ಯೋಚಿಸಬೇಡಿ, ನಾನು ಉಮಾಳನ್ನು ಚೆನ್ನಾಗಿ ನೋಡ್ಕೊಳ್ತೇನೆ ಎಂದ ಮೇಲೆ ನಾಗತ್ತೆ ಮುಖದಲ್ಲಿ ನಿಶ್ಚಿಂತತೆಯ ಭಾವ ಗೋಚರಿಸಿತು. ಮತ್ತೊಮ್ಮೆ ವೆಂಕಟೇಶ್ವರನ ಫೋಟೋ ನೋಡಿ ಕೈ ಮುಗಿದು ಕಣ್ಮುಚ್ಚಿದವರು ಮತ್ತೆ ತೆರೆಯಲಿಲ್ಲ. ಅಂತೂ ನಾಗತ್ತೆಯ ಪವಿತ್ರ ಆತ್ಮ ಪರಮಾತ್ಮನಲ್ಲಿ ಲೀನವಾದ ಮೇಲೆ ರಂಗಮ್ಮನಿಗೆ ಒಂದು ಬೆಳಕೆ ನಂದಿದಂತಾಯಿತು. ಈ ವಿಶಾಲ ಜಗತ್ತಿನಲ್ಲಿ ರಂಗಮ್ಮನಿಗೆ ಧೈರ್ಯವಾಗಲಿ ಸಮಾಧಾನವಾಗಲಿ ಹೇಳುವವರು ಯಾರೂ ಇಲ್ಲದಂತಾಯಿತು. ಆದರೆ ಉಮಾ ಉಮಾ ಎನ್ನುವ ಒಂದು ಎಳೆ ಜೀವ ಆಕೆಯೊಂದಿಗೆ ಮನಸ್ಸಿಗೆ ಚೈತನ್ಯ ನೀಡ್ತಿತ್ತು. ಉಮಾಳಂತೂ ನಾಗಜ್ಜಿಯ ಮರಣವನ್ನು ಅತಿ ಹಂಚಿಕೊಂಡು ಬಿಟ್ಟಿದ್ಲು. ನಾಗತ್ತೆಯ ಪಾರ್ಥಿವ ಶರೀರ ಎತ್ತಿಕೊಂಡು ಹೋಗುವಾಗಲಂತೂ ನಾಗಜ್ಜಿ, ನಾಗಜ್ಜಿ, ನಾಗಜ್ಜಿಯನ್ನು ಎಲ್ಲಿಗೆ ಕರ್ಕೊಂಡು ಹೋಗ್ತೀರಿ, ನಾನು ಬರ್ತೀನಿ ನಾಗಜ್ಜಿಯ ಜೊತೆಗೆ ಎಂದು ಅತ್ತಾಗ ಸುತ್ತಮುತ್ತಲೆಲ್ಲ ನಿಂತವರು ಕಣ್ಣಲ್ಲಿ ನೀರಾಡಿತು. ಎಲ್ಲ ದುಃಖವನ್ನು ಮರೆತು ಕ್ರಮೇಣ ರಂಗಮ್ಮ ಧೈರ್ಯವನ್ನು ಪಡಿಸುತ್ತಾ ಉಮಾಳ ಭವಿಷ್ಯದ ಕಡೆ ಗಮನ ಕೊಟ್ಟರು. ಉಮಾ ಹೈಸ್ಕೂಲ್ ಮುಗಿಸಿ ಕಾಲೇಜು ಮೆಟ್ಟಿಲೇರಿದ್ಲು. ಈಗ ಉಮಾ ನೋಡಲು ಆಕರ್ಷಳಾದ ಸುಂದರ ಯುವತಿ, ನೋಡುವವರ ಕಣ್ಮನಗಳನ್ನು ಸೆಳೆಯುವಂತೆ ರೂಪುಗೊಂಡ ಸೌಂದರ್ಯ. ತಾಯಿಯಂತೆ ಉಮಾಳಿಗೂ ನೀಡುಜಡೆ, ಹಣೆಯ ಮೇಲೆ ಹಾರಾಡುವ ಸುರುಳಿ, ಸುರುಳಿಯಾದ ಗುಂಗುರು ಕೂದಲು ಅವಳ ಸುಂದರ ಮುಖಕ್ಕೆ ಶೋಭೆಯನ್ನುಂಟು ಮಾಡುತ್ತಿತ್ತು. ಕಣ್ಣುಗಳು ವಿಶಾಲವಾಗಿದ್ದು ನಿಷ್ಕಪಟ ಭಾವವನ್ನು ಸೂಚಿಸುತ್ತಿತ್ತು. ಅವಳ ಕಣ್ಣುಗಳು ಆಕರ್ಷಣೆಗೆ ಮುಖ್ಯ ಅಂಶ ಆ ದೃಷ್ಟಿಯಲ್ಲಿದ್ದು.
ಸಹಾನುಭೂತಿ ಪರಭಾವ ನೋಡಿದವರನ್ನು ತನ್ನೆಡೆಗೆ ಸೆಳೆಯುತ್ತಿತ್ತು. ತೆಳ್ಳಗೆ ಎತ್ತರವಾಗಿ ಗೌರವ ವರ್ಣದಿಂದ ಕೂಡಿದ ಶರೀರ ಲತೆಯಂತೆ ಬಳುಕುತ್ತಿತ್ತು. ಒಟ್ಟಿನಲ್ಲಿ ರೂಪವತಿಯರ ಸಾಲಿನಲ್ಲಿ ಸೇರುವಂತಹ ಹುಡುಗಿಯಾಗಿದ್ಲು. ಇದರ ಮೇಲೆ ಅವಳ ಸರಳ ಅಲಂಕಾರ ಅವಳ ಲಕ್ಷಣವನ್ನು ಹೆಚ್ಚಿಸುತ್ತಿತ್ತು. ಇದಕ್ಕೆ ಪುಟ ಕೊಡುವಂತೆ ಅವಳಿಗೆ ಘನಗಾಂಭೀರ್ಯವು ದೈವದತ್ತವಾಗಿ ಬಂದಿತ್ತು. ಒಂದೊಂದು ಸಲ ಉಮಾಳಿಗೆ ರಂಗಮ್ಮ ತನ್ನ ಓದಿಗಾಗಿ ಕಷ್ಟಪಟ್ಟು ದುಡಿಯೋದನ್ನು ನೋಡಿ ಕರುಳು ಹಿಂಡಿದಂತಾಗ್ತಿತ್ತು. ಒಂದಿಷ್ಟು ಓದಿದಿಷ್ಟು ಸಾಕು ಎನಿಸಿ, ಅಮ್ಮ ನಾನು ಓದಿದ್ದು ಸಾಕಮ್ಮ, ಕೆಲ್ಸಕ್ಕೆ ಸೇರ್ತೇನೆ, ನಿನ್ನ ಕಷ್ಟ ನೋಡಿದರೆ ನನಗೆ ಇನ್ನೂ ಓದೋದಕ್ಕಿಂತ. ಏನಂದೆ ಉಮಾ, ಓದೋದಿಲ್ವೇ? ಚೆನ್ನಾಯ್ತು. ನಾಗಜ್ಜಿ ಯಾವಾಗಲೂ ಏನು ಹೇಳ್ತಿದ್ರು, ಉಮಾ ನೀನು ಡಾಕ್ಟ್ರಾಗಮ್ಮ, ಆಗೋದು ನಾನು ನೋಡಬೇಕು ಕಣೆ, ಎಷ್ಟು ಪುಣ್ಯದ ಕೆಲಸವಮ್ಮ, ಎಷ್ಟೋ ಜನರ ಜೀವ ಉಳಿಸ್ಬೋದು, ಜನಸೇವೆಯೇ ಜನಾರ್ದನ ಸೇವೆ ಅಂತ ಇದ್ದಿದ್ದು ಮರೆತುಬಿಟ್ಯಾ, ಅವರ ಇಚ್ಛೆ ಪೂರೈಸೋದಿಲ್ವೇ ಎಂದಾಗ, ಅಮ್ಮ ಅದು ಸರಿ, ಆದರೆ ನೀನು ಈ ವಯಸ್ಸಿನಲ್ಲಿ ಕಷ್ಟಪಡೋದನ್ನು ನೋಡಿದ್ರೆ ನನಗೆ ಹಾಗೆನಿಸುತ್ತೆ ಗೊತ್ತಾ ಅಂದಾಗ ಅವಳ ಕಣ್ಣಿನಲ್ಲಿ ಚಿಮ್ಮಿದ ಅಶ್ರುಗಳನ್ನು ತಡೆಯುತ್ತಾ ರಂಗಮ್ಮ, ಅಯ್ಯೋ ಹುಚ್ಚಿ, ನನ್ನ ಕಷ್ಟವನ್ನು ಕುರಿತು ನೀನು ಯೋಚಿಸಲೇಬೇಡ, ಅದು ನನ್ನ ಹಣೆ ಬರಹ ಕಂಟಿದ್ದು, ನೀನು ಅದನ್ನು ಹಚ್ಕೊಂಡು ಕೊರಗಬೇಡ, ಹೇಗಾದರೂ ಆಗಲಿ ಓದೋದನ್ನು ಮುಂದುವರಿಸು. ಕಾಲೇಜಿನಲ್ಲಿ ಅವಳ ಪ್ರತಿಭೆಗೆ ಫಲ ದೊರೆತು ವಿದ್ಯಾರ್ಥಿ ವೇತನದ ಜೊತೆಗೆ ಅವಳು ನಾಲ್ಕಾರು ಮನೆ ಪಾಠಗಳನ್ನಾರಂಭಿಸಿಕೊಂಡಳು. ರಂಗಮ್ಮನ ಹೊರೆ ಸ್ವಲ್ಪ ಇಳಿದಂತಾಯಿತು. ಉಮಾ ಕೈಯಲ್ಲಿ ಪುಸ್ತಕ ಹಿಡಿದು ಯಥಾಪ್ರಕಾರ ಅವಳ ಪ್ರೀತಿಯ ಜಾಗ ಸೀಬೆಯ ಮರದ ಕೆಳಗೆ ಅದನ್ನು ಒರಗಿಕೊಂಡು ಕೂತಾಗ ಅವಳ ಮನಸ್ಸು ಉಲ್ಲಾಸದಿಂದ ಘಟನೆಯನ್ನು ಮೆಲುಕು ಹಾಕತೊಡಗಿದಳು. ಆ ದಿನ ಬಹಳ ತಮಾಷೆಯಾಗಿತ್ತು. Please subscribe the channel, like and share. Thank you.